ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಯಾವ್ದ್ರ ಬಗ್ಗೆ ಅಂದ್ರ, ಇನ್ಸ್ಟಾದಾಗ ದೊಡ್ಡ ದೊಡ್ಡ ಮಹಾನ್ ತ್ಯಾಗಿಗಳು ಅಂತಿರ್ತಾರ, ಅವ್ರಗಳ ಜೊತೆ ಇವತ್ತಿನ ಒಂದು ವಿಡಿಯೋ ಮಾಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿ ಎಂಡ್ ತನಕ ನೋಡಿ, ವಿಡಿಯೋ ಮಜಾ ಇದೆ.
ಟೈಮು ಬರುತ್ತೆ, ಕಾಯ್ತಾ ಇರಿ.
ಅದಕ್ಕೆ ಮಾಡೋಕೇನ್ ಕೆಲ್ಸ ಇಲ್ಲ ನಮಗೆ, ಕಾಯ್ಕೊಂಡ್ ಕುಂಡಿರ್ತೀವಿ.
ಹೋಗೋರ್ನೆಲ್ಲ ಹೋಗ್ಬಿಡಿ.
ಹೋಗೋರ್ನ ಹೋಗೋಕ್ ಬಿಡೋಕೆ ಒಬ್ರು ಇಬ್ರು ಹೋಗ್ತಾ ಇಲ್ಲ, ಎಲ್ರು ಹೋಗ್ತಿದ್ದಾರೆ.
ಇರೋರೆಲ್ಲ ಆಟಕ್ಕೆ, ಹೋದೋರೆಲ್ಲ ನಾನ್.
ಓ, ಒಂದ್ ಕೆಲ್ಸ ಮಾಡಿ, ಯಾರ್ಯಾರು ಹೋಗ್ತಿದ್ದೀರಲ್ಲ ಜೊತೆಗೆ ಒಂದ್ ಬೆಂಕಿ ಪಟ್ನ ಹೋಯ್ರಿ, ಬರುವಾಗ ಕಾಡ್ನೆಲ್ಲ ಸುಟ್ಕೊಂಡ್ ಬನ್ನಿ. ಮತ್ ವಿಡಿಯೋದಲ್ಲಿ ಬೇರೆ ಯಾವ ವಿಡಿಯೋದಲ್ಲಿ ಅಕ್ಕ ನನ್ ಅಂತ ಹಿಂಗ್ ಮಾಡಿರ್ಬಾರ್ದು.
ಯಾರೋ ಹೇಳ್ತಿದ್ರಂತೆ.
ಏನಂತ?
ನಾವು ಸರಿ ಇಲ್ಲ ಅಂತ.
ಕರೆಕ್ಟ್ ಹೇಳಿದಾರ ನೋಡೋರು.
ಅವ್ರ ನೆನ್ಸ್ಕೊಂಡಾಗ ನಂಗೊಂದ್ ಸಾಂಗ್ ಜ್ಞಾಪನ ಬರುತ್ತೆ.
ಯಾವ ಸಾಂಗ್ ಅವ?
ನಿನಗೆ 100 ಕೋಟಿ ನಮನ, ನಮ್ಮ ಪ್ರೀತಿ ಎರಡೇ ಅಕ್ಷರ.
ಓ, ರವಿ ಅಣ್ಣನ್ ಸಾಂಗು.
ಬರೀ ಇಂಥದೆಯಾ?
ಅವ್ರಿಗೆ ಅನಿಸ್ತಿದೆ ನಾನು ಮೋಸ ಹೋಗ್ಬಿಟ್ಟೆ ಅಂತ.
ಯಾರಿಗೆ? ಅವ್ರಿಗ?
ಆ ಮಿಂಡ್ರು ಕೊಡ್ತವ್ರಿಗೆ ಗೊತ್ತಿಲ್ಲ ಅವ್ರ ಯೋಗ್ಯತೆ ಏನು ಅಂತ ತಿಳ್ಕೊಳಕ್ಕೋಸ್ಕರ ನಾನೇ ಅವ್ರಿಗೆ ಒಂದ್ ಚಾನ್ಸ್ ಕೊಟ್ಟಿದ್ದೆ ಅಂತ.
ಅಲ್ಲ, ಇಲ್ಲಿ ಕಮ್ಮಿ ಅಂದ್ರು 45 ಜನ ಇದ್ದಾರೆ, ಎಲ್ರಿಗೂ ಒಂದೊಂದು ಚಾನ್ಸ್ ಕೊಟ್ಟಿದ್ಯಾ?
ಹೆಂಗೆ ನಾವು?
ಅಯ್ಯೋ ನೀನ್ ಬಿಡುವ, ತುಂಬಾ ವಿಶಾಲವಾದ ಹೃದಯವಂತೆ. ಸುಮ್ನೆ ನಿನಗೆ ಸ್ಟೇಟ್ ಗೌರ್ಮೆಂಟ್ ಅವಾರ್ಡೇ ಕೊಡ್ಬೇಕು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ವಿಶಾಲ ಹೃದಯವಂತೆ ಅಂತ. ಆದ್ರೂ ಒಂದು ಡೌಟು, ಏನ್ ಚಾನ್ಸ್ ಕೊಟ್ಟಿದ್ದೆ?
ಎಲ್ರು ವಾಚ್ ಹಾಕ್ತಾರೆ.
ಎಲ್ರು ವಾಚ್ ಹಾಕ್ತಾರೆ, ನೀನ್ ಚೇಂಜ್ ಇರು, ಕ್ಲಾಕ್ ಹಾಕೋ.
ಎಲ್ರೂ ವಾಚ್ ಹಾಕ್ತಾರೆ.
ಹೇಳಿದ್ದನ್ನೇ ರಿಪೀಟ್ ಮಾಡಿದ್ರೆ ವಿಡಿಯೋ ನೋಡು ಜನ ಈಗ ನಿನಗೆ ಹಾಕ್ತಾರೆ. ಮುಂದೆ ಹೇಳು.
ಆದ್ರೆ ಟೈಮ್ ನೋಡಕ್ಕಷ್ಟೇ.
ಏ ಯಪ್ಪ, ವಾಚಲ್ಲಿ ಟೈಮ್ ನೋಡ್ದೆ ಇಂಗ್ಲಿಷ್ ಮೂವಿನ ನೋಡ್ತಾರೆ.
ಆದ್ರೆ ನಾನ್ ವಾಚ್ ಹಾಕ್ತೀನಿ, ನನ್ನ ಟೈಮ್ ಏನಂತ ನೋಡ್ಕೊಳ್ಳ.
ಅಬ್ಬಬ್ಬಾ ಅಣ್ಣ.
ಎಲ್ರು ಹಾಕ್ತಾರೆ 2000, 3000, 4000 ಅಂತ.
ಆಯ್ತು, ಆಮೇಲೆ
ಬರೀ ಟೈಮ್ ನೋಡಕ್ ಅಷ್ಟೇ ಯೂಸ್ ಮಾಡ್ಕೋತಾರೆ.
ಹೌದು, ಮನುಷ್ಯರವರು.
ನಾನು ಶೋಕಿಗೆ 40,000 ವಾಚ್ನೇ ಕೈಗೆ ಹಾಕೊಂಡಿದ್ದೀನಿ.
ಅಯ್ಯೋ, ಕೈಗೆ ಯಾಕೆ ಹಾಕೊಂಡಿದೀಯ ನಾ? ಕೆಳಗಡೆ ಒಂದ್ ಮೊಳೆ ಹೊಡಿಸ್ಕೊಂಡು ಅಲ್ಲೇ ಹಾಕೋ. ನಿನ್ ಟೈಮ್ ನಿನಗೆ ಮಾತ್ರ ಕಾಣುತ್ತೆ, ಬೇರೆಯವ್ರಿಗೆ ಕಾಣಿಸಂಗಿಲ್ಲ. ನೀವೇ ಹೇಳಿ ಫ್ರೆಂಡ್ಸ್, ಹೇಗಿದೆ ನನ್ನ ಐಡಿಯಾ ಅಂತ.
ಟೈಮ್, ಮನಿ, ಪವರ್ ಕಟ್ ಮಾಡಿ.
ಯಾರ್ಯಾರಿಗೋ ವಾಂತಿ ಬೇದಿ ಸಿಡುಬು ಚಿಕನ್ ಗುನ್ನ ಮಟನ್ ಗುನ್ನ ಅಂತೆಲ್ಲ ಬಂದ್ ಸಾಯ್ತಾರ, ಆದ್ರೆ ಈ ಮೂದೇವಿಗಳಿಗೇನು ಬರಲ್ವಲ್ಲಪ್ಪ.
5 ನಿಮಿಷ ಸುಖಕ್ಕೋಸ್ಕರ ಬೆಳ್ಳಗಿರೋ ಮುಖಗಳನ್ನ ಹುಡ್ಕಕ್ ಹೋಗ್ಬೇಡ್ರಿ.
ಹಾ ಸರಿ ಅಣ್ಣ.
100 ವರ್ಷ ಚೆನ್ನಾಗಿರ್ಬೇಕಂದ್ರೆ ಒಳ್ಳೆ ಮನ್ಸು ಹುಡ್ಕ್ರಿ.
ಡೈರೆಕ್ಟ್ ಆಗಿ ಹೇಳ್ಬಿಡು, ಯಾರು ಹೆಣ್ ಕೊಡ್ತಾ ಇಲ್ಲ ಅಂತ.
ಲೈಫಲ್ಲಿ ಸೆಟ್ಲ್ ಆಗ್ತೀರಿ, ನೀವು ನನ್ನಂಗ ಆಗ್ತೀರಿ.
ಏ, ಲೈಫ್ ನಲ್ಲಿ ಸೆಟ್ ಆಗೋದಾದ್ರೂ ಓಕೆ, ಆದ್ರೆ ನಿನ್ ತರ ಆಗೋದ್ ಮಾತ್ರ ಬೇಡ ಗುರು.
ನಂಬರ್ 1 ಆಗ್ತೀರಿ.
ಯಾವ್ದ್ರಲ್ಲಿ?
ನೀನೇ ನನ್ನ ಬಿಟ್ಟೋಗಿದ್ದೀಯ ಅಂದ ಮೇಲೆ.
ಲೋ, ಈಗ ಜಸ್ಟ್ ಉದ್ದುದ್ದ ಪುರಾಣ ಹೇಳ್ತಾ ಇದ್ದೆ ಲೋ, ಒಂದ್ 100 ವರ್ಷ ಅಂತ. ಇಷ್ಟ್ ಜಲ್ದಿ ಬೇಗ ಬಿಟ್ಟು ಹೋದ್ಲಾ ನಿನ್ ಮನ್ಸಿನ ಹುಡುಗಿ?
I don't care.
ಹಾ, ಕಾಣ್ತಾ ಇದೆ ಕಾಣ್ತಾ ಇದೆ ನಿನ್ ಕಣ್ಣಲ್ಲಿ ರಕ್ತ ಕಣ್ಣೀರು. ನಿನ್ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
ಈ ಸಿಂಹ ಕಣೆ.
ತಿರ್ಗವಲ್ವಲ್ವಪ್ಪ ನಿನ್ ಮೀಸಿ, ಬಿಟ್ರ ಉದ್ದಕ್ ಬಿಡ್ಬೇಕ.
ಎಲ್ಲೋದ್ರು ಬದುಕ್ತಾನೆ.
ಯಾವ್ದಾದ್ರು ಊರಲ್ಲಿ ಹೋಗಿದೀಯಾ? ಫಾರೆಸ್ಟ್ನವರು ಕಾಡ್ ಪ್ರಾಣಿ ಅಂತ ಹಿಡ್ಕೊಂಡು ಹೋಗಿದಾರು.
ಕೈ ಬಾಯಿ ಒಂದ್ ಚೆನ್ನಾಗಿದ್ರೆ ಎಲ್ಲೋಗಿ ಬದುಕ್ಬೋದಲ್ಲೇ.
ಅಬ್ಬಬ್ಬಬ್ಬಾ, ಹಾಗಾದ್ರೆ ಅಮೆಜಾನ್ ಫಾರೆಸ್ಟ್ ಕಾಡ್ ಮಧ್ಯದಲ್ಲಿ ಬಿಟ್ಟು ಬನ್ನಿ ಸರ್ ಇವನ್ನ.
ನಾನು ಬದುಕ್ ತೋರಿಸ್ತೀನಿ ಕಣೆ.
ಹಾ, ಬದುಕಿ ತೋರ್ಸೋದ್ ದೂರದ ಮಾತು. ಅಲ್ಲಿರೋ ಪ್ರಾಣಿಗಳು ನಿನ್ ತಿಕ್ಕ ಹೊಡೆದ್ ನಿನಗೆ ತೋರಿಸ್ತಾವೆ, ನೋಡಪ್ಪ ಮಂಜಣ್ಣ ಅಂತ.
Good morning to all.
Good morning.
ಯಾರೇ ನನಗೆ ಬ್ಯಾಡ್ ಕಮೆಂಟ್ ಹಾಕಿದ್ದೀರಾ, ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಬ್ಯೂಟಿ ಮುಖದಲ್ಲಿಲ್ಲ, ಬ್ಯೂಟಿ ಮನ್ಸಲ್ಲಿರೋದು, ಓಕೆನಾ?
ಮತ್ತೆಲ್ಲಿದೆ?
ಬ್ಯೂಟಿ is not permanent, ಓಕೆನಾ?
ಇವಾಗ್ಲೇ ಇದ್ದಲ್ಲ ಫ್ರೆಂಡ್ಸ್ ಮಂಜಣ್ಣ ಅಂತ, ಅವ್ರ ಸೋದರ ಅತ್ತಿ ಮಗಳು ಬ್ಯೂಟಿ ಬಿಂದು ಅಂತ.
ಒಳ್ಳೆ ಮನ್ಸ್ ಪರ್ಮನೆಂಟ್ ಇದೆ.
ಅದ್ ಕಾಣಿಸೋದಿಲ್ಲ ಅಕ್ಕ ಅವ್ರಿಗೆ. ಅವ್ರಿಗೆ ಕಾಣಿಸೋದು ಮುಖದಲ್ಲಿರೋ ಫೇಕ್ ಬ್ಯೂಟಿ ಮಾತ್ರ. ಅದನ್ನ ನೋಡಿ ಪ್ರೀತಿ ಮಾಡ್ತಾರೆ, 2 ವರ್ಷದಲ್ಲಿ ಮೋಸ ಹೋಗ್ತಾರೆ. ನಿಮ್ಮಂತ ಒಳ್ಳೆ ಮನಸ್ಸುಗಳಿಗೆ ಬೆಲೆನೇ ಇಲ್ಲ ಇಲ್ಲಿ. ಅಯ್ಯೋ, ನಾನೇ ಕ್ಯೂಳ್ ಪರ ಮಾತಾಡ್ತಾ ಇದ್ದೀನಿ.
ಅಯ್ಯಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಡೌಟ್ ಇದೆ.
ಮತ್ತೆ ಬಂದಿಯಾ? ಬಾ, ಏನ್ ಡೌಟ್ ಇದೆ?
ಸ್ಕೂಲ್ ಹೋಗೋ ಹುಡುಗಿನ ಇಲ್ಲ ಕಾಲೇಜಾ ಅಂತ. ನಾನು ಸ್ಕೂಲ್ ಹುಡುಗಿ ಅಲ್ಲ, ಕಾಲೇಜೇ.
ಓ,
ಹೈಟ್ ಬಂದ್ಬಿಟ್ಟು ಕುಳ್ಳಿ.
ಹೈಟ್ ಬಂದ್ಬಿಟ್ಟು ಕುಳ್ಳಿ ಅಂತೆ. ನಂಬರ್ ಅಲ್ಲಿ ಕೇಳಿದೀವಿ, ಇದ್ಯಾವ್ದ್ ಗುರು ಕುಳ್ಳಿ?
ಓಕೆನಾ? ನಾನು ಶಾರ್ಟಲ್ಲಿ ಇರೋದು.
ಹಾ, ಇನ್ನೊಮ್ಮೆ ಹೇಳು, ಎಲ್ಲಿರೋದು?
ನಾನು ಶಾರ್ಟಲ್ಲಿ ಇರೋದು.
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಸೊ ಹಂಗಾಗಿ ನಾನು ಕುಳ್ಳಿ ಅಷ್ಟೇ. ನಾನು ಡಿಗ್ರಿ ಓದ್ತಾ ಇದ್ದೀನಿ.
ಒಂದ್ ದೊಡ್ಡ ನಮಸ್ಕಾರ ತಾಯಿ ನಿನಗೆ.
ಯಾರು ನನ್ನನ್ನು ಸಣ್ಣ ಪಾಪು ಅಂತ ಹೇಳಿದ್ದಕ್ಕೆ ಹೇಳ್ತಾ ಇರೋದು, ನಾನು ಸಣ್ಣ ಪಾಪು ಅಲ್ಲ.
ನಿನ್ ತಪ್ಪಿಲ್ಲ ಬಿಡು, ನಿನ್ನ ಸಣ್ಣ ಪಾಪು ಅಂದಿದಾರಲ್ಲ ಅವ್ರನ್ನ ತಗೊಂಡ್ ಹೊಡಿಬೇಕು ಫಸ್ಟ್.
ಹೀಗೆ ಇರೋದಷ್ಟೇ ನಾನು.
ಇವಾಗ ತಾನೇ 2 ದಿವಸದ ಹಿಂದೆ ಹುಟ್ಟಿರೋ ಮಗು ತರ ಕಾಣಿಸೋದು.
ನನ್ ಮೇಲೆ ಆಣೆ ಇಟ್ಟಳು.
ಸೊ ದೇವ್ರು ಕೊಟ್ಟಿರೋದು <laughs> ರೂಪದಲ್ಲಿ ಇದ್ದೀನಿ ಅಷ್ಟೇ.
ಹಾ, ನಾನು ಅದೇ ಹೇಳಿರೋದು.
ಓಕೆನಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮಾವ, ನಮ್ಮ RCB continue ಸೋಲಾತೈತಿ, ಏನ್ ಮಾಡೋದು?
ಹೋಗಿ ಮಲ್ಯಾನ್ ಕರ್ಕೊಂಬರ್ರಿ, ಗೆದಿತಾನೆ.
ಯಾರದು ಮಲ್ಯ?
ಮಲ್ಯ ಅದ್ರ ಓನರ್.
ಎಲ್ಲಿರ್ತಾನ ಮಲ್ಯ?
ಮಲ್ಯ ಹೋಗಿ ಫಾರಿನ್ ಕುಂತಾನೆ.
ಹೌದಾ?
ಕರ್ಕೊಂಬಂದು ಮಲ್ಯಾನ್ ಕರ್ಕೊಂಬಂದು ನಿಂದ್ರಿಸ್ಕೇಳ್ರಿ.
ಸರಿ, ಯಾವ ಮಲ್ಯ? ಒಬ್ನೇ ಸಾಕು, ಮತ್ತ ಅವನ್ ಜೊತೆ ಯಾರಾದ್ರೂ?
ಮಲ್ಯ, ಸಿದ್ಧಾರ್ಥ.
ಏ ತಡಿ ಮಾವ, ಬರ್ಕೊಂಡ್ ಬಿಡ್ತಾನ, ಆಮೇಲೆ ಮತ್ ಕನ್ಫ್ಯೂಸ್ ಆಗೋದ್ ಬೇಡ. ಮಲ್ಯ, ಸಿದ್ಧಾರ್ಥ, ಮತ್ತ?
ಆ ಪಡ್ಕೋಣಿ ಅವ್ರ ಯಾರ್ಯಾರ ಅವಾಗ ಇದ್ರ ಬರ ಇತ್ತದ್ರಲ್ಲ, ಅವೆಲ್ಲ ಚೀರ್ಗಲ್ಸು ಅವರೆಲ್ಲ ಕರ್ಕೊಂಬಂದು ಮಾಡ್ರಿ, RCB ಗೆಲ್ತದಿ.
ಹಾ ಹಾ, ಮಾಡ್ರಿ
ಮಾಡ್ರಿ.
ಅಯ್ಯೋ ಮಾಡ್ರಿ.
ಸುಮ್ಮನೆ ಹೇಳಾರಲ್ಲ ಕೇಳಾರಲ್ಲ, ಹಿರಿಯರಲ್ಲಿ ಮನಿ ಇಲ್ದ ಗುರು ಇಲ್ದ ಮಠ ಇಲ್ಲ ಅನ್ನಂಗ ಆಗೈತದ.
ಹೌದು ಮಾವ, ನಿನ್ನಂತವ್ರ ಟೀಮ್ನಾಗ ಇರ್ಬೇಕಾ, ಸರಿ ಮಾರ್ಗಕ್ಕೆ ಕರ್ಕೊಂಡ್ ಹೋಗುವವ್ರ.
ಆದ್ರಿಂದ ನನ್ನ ಫ್ಯಾನ್ಸ್ ಎಲ್ಲಿದೆ ಕರೆ ಕೊಟ್ಟಿದ್ದೇನೆ ಇಡೀ ದೇಶಾದ್ಯಂತ.
ಬರೀ ದೇಶಾದ್ಯಂತ ಅಲ್ಲೋ ಮಾವ, ಇಡೀ ಯೂನಿವರ್ಸ್ ತುಂಬಾ ಅಂತ ಹೇಳ, ಎಲ್ಲಾ ಕಡೆ ಅದಾರ ನಿನ್ನ ಅಭಿಮಾನಿಗಳ. ಮೊನ್ನೆ ಜೂಪಿಟರ್ ಇಂದ ವೈಸ್ ರೇಡಿಯೇಷನ್ ಬಂದಿತ್ತಂತೆ, ಅಣ್ಣ ನಾನ್ ನಾಗನ ಅಭಿಮಾನಿ ಅಂತ.
ದಯವಿಟ್ಟು ನೀವೆಲ್ಲರೂ ಕ್ಯಾನ್ವಸ್ ಮಾಡ್ರಿ.
ಈಗ ಬಿಟ್ಟು ಬಿಡ್ದಂಗ್ ಮಾಡ್ತೇವೆ ಅಣ್ಣ, ಯಾಕಂದ್ರೆ MP election ಮುಗೀತ.
ಈ ಸರಿ ಹೊಸದಾಗಿ ನಾವು ಒಂದು ಹೊಸ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕಾಗಿದೆ, ಹೊಸ ಅಧ್ಯಾಯವನ್ನು ಬರಿಬೇಕಾಗಿದೆ.
ಹೌದು ಮಾವ, ಬರ್ಲೇಬೇಕ, ಯಾಕಂದ್ರೆ ನಮಗೂ ಬೇರೆ ಆಪ್ಷನ್ ಇಲ್ಲ.
A few moments later.
ಪ್ರತಿಯೊಬ್ಬ RCB ಅಭಿಮಾನಿಗಳು 10-10 ರೂಪಾಯಿ ಡೊನೇಟ್ ಮಾಡ್ರಿ, ಯಾಕಂದ್ರ ಮಲ್ಯಾನ್ ಕರ್ಕೊಂಡ್ ಬರಾಕ್ ಸ್ವಲ್ಪ ಫಂಡ್ ಖರ್ಚಾಕೈತಿ, ಅದ್ರ ಸಂಬಂಧ 10-10 ರೂಪಾಯಿ ಡೊನೇಟ್ ಮಾಡ್ರಿ ಸ್ವಲ್ಪ ಅಂತ ಹೇಳಿ ಕಾಸು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಯಾರ್ಯಾರು ವಿಡಿಯೋ ಇಷ್ಟ ಆಯ್ತಲ್ಲ ಒಂದ್ ಲೈಕು ಮತ್ತೆ ಒಂದು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಮತ್ತು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳಿ ಕಾಸು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.